ಹಲೋ ಸ್ನೇಹಿತರೆ, welcome back RK Tech Lingasugur YouTube channel. ಈ ದಿನದ ವಿಡಿಯೋದಲ್ಲಿ BPL ರೇಷನ್ ಕಾರ್ಡ್ ಯೋಜನೆ ಬಗ್ಗೆ ತಿಳಿಯೋಣ. ಏನಿದು BPL ರೇಷನ್ ಕಾರ್ಡ್ ಯೋಜನೆ? ಈ ಕಾರ್ಡ್ ಇದ್ದರೆ ಮತ್ತು ಈ ಒಂದು BPL ರೇಷನ್ ಕಾರ್ಡ್ ಯೋಜನೆಗೆ ಅರ್ಜಿ ಹಾಕಿದರೆ 30ರಿಂದ 85ವರೆಗೂ, 85,000ದವರೆಗೂ ಹಣ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ನಿಜಾನಾ ಅಂತ ನೋಡೋದಾದರೆ ಹೌದು, ಇದು 100% ನಿಜ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ಅದಕ್ಕೂ ಮುಂಚೆ ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರತಿಕ್ರಿಯೆ ನೀಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನು ಕೋರುತ್ತಾ, ಸೊ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲರೂ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಎಲ್ಲ ಸಹ ನಿಮ್ಮ ಮೊಬೈಲ್ಗೆ ಈಸಿಯಾಗಿ ಬರುತ್ತೆ. ನಮಸ್ಕಾರ ಗೆಳೆಯರೆ, ಈ ಮೂಲಕ ತಿಳಿಸುತ್ತಿರುವುದೇನೆಂದರೆ ಕೇಂದ್ರ ಸರ್ಕಾರವು ಜಾರಿಗೆ ತಂದಿರುವ ಈ ಯೋಜನೆಯಡಿ ಅರ್ಜಿ ಸಲ್ಲಿಸಲು ಪ್ರತಿಯೊಬ್ಬರೂ ಸಹ ಬರೋಬ್ಬರಿ 30,000ದಿಂದ 85,000ದವರೆಗೂ ಹಣ ಪಡೆದುಕೊಳ್ಳಬಹುದು. ಇದನ್ನು ಹಣದ ರೂಪದಲ್ಲಿ ಪಡೆದುಕೊಳ್ಬೋದು ಅಥವಾ ಸಬ್ಸಿಡಿ ಯೋಜನೆಯಲ್ಲಿ ಸಹ ಪಡಿಬಹುದು. ಹೌದು, ನೀವೇನಾದರೂ ಮನೆ ಮೇಲೆ ಸೋಲಾರ್ ಎಲ್ಲ ಹಾಕಿಸೋ ಪ್ಲಾನಿಂಗ್ ಇದ್ದರೆ ಇದಕ್ಕೆ ನಾವು ಸೂರ್ಯಘರ್ ಯೋಜನೆ ಅಂತಲೂ ಸಹ ಹೇಳ್ತೀವಿ. BPL ರೇಷನ್ ಕಾರ್ಡ್ ಯೋಜನೆ ಅಥವಾ ಪಿಎಂ ಸೂರ್ಯಘರ್ ಯೋಜನೆ ಸಹ ಅಂತ ಹೇಳ್ತೀವಿ. ಸರ್ಕಾರವು ಇತ್ತೀಚೆಗೆ ಪಿಎಂ ಸೂರ್ಯಘರ್ ಯೋಜನೆಯನ್ನು ಆರಂಭ ಮಾಡಿದೆ. ಈ ಯೋಜನೆಯಡಿ ಅರ್ಜಿ ಸಲ್ಲಿಸಿದವರಿಗೆ 30ರಿಂದ 35,000 ಆರ್ಥಿಕ ನೆರವು ಅಂದರೆ ಸಬ್ಸಿಡಿ ರೂಪದಲ್ಲಿ ನಿಮಗೆ ಹಣ ದೊರೆಯುತ್ತದೆ. ಹೌದು, ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆಯನ್ನು ನರೇಂದ್ರ ಮೋದಿಜಿಯವರು ಪ್ರಾರಂಭಿಸಿದ್ದಾರೆ. ಕೇಂದ್ರ ಸರ್ಕಾರ ಪಿಎಂ ಸೂರ್ಯಘರ್ ಯೋಜನೆ ಅಡಿಯಲ್ಲಿ ಅರ್ಜಿ ಹಾಕಿದ ಎಲ್ಲ ಫಲಾನುಭವಿಗಳ ಮನೆಗೆ ಮೇಲ್ಛಾವಣಿಯ ಮೇಲೆ ಸೋಲಾರ್ ಹಾಕಿಸಲು ಆರ್ಥಿಕ ನೆರವು ನೀಡಲಾಗುತ್ತಿದೆ. ಈಗ ಯಾರ್ಯಾರೆಲ್ಲ ನಿಮ್ಮ ಮನೆ ಮೇಲೆ ಸೋಲಾರ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀರಿ, ವಿದ್ಯುತ್ ಉಳಿಸ್ಬೇಕು ಅಂದ್ಕೊಂಡಿದ್ದೀರಿ, ನಮ್ಮ ಮನೇಲಿ ಏನಾದರೂ ಕರೆಂಟ್ ಬಿಲ್ ಜಾಸ್ತಿ ಬರ್ತಿದೆ, ಅದನ್ನು ಯಾವ ಥರ ಕಡಿಮೆ ಮಾಡ್ಕೋಬೇಕು ಅನ್ನೋ ಒಂದು ಮೈಂಡ್ಸೆಟ್ ನಿಮ್ಮಲ್ಲಿದ್ದರೆ, ಸೊ ನಿಮ್ಮೆಲ್ಲರಿಗೂ ಸಹ ಇದು ಒಂದು ಯೋಜನೆ ತುಂಬ ಅನುಕೂಲಕರವಾಗುತ್ತೆ. ಯಾಕಂದರೆ ಈ ಯೋಜನೆ ಅಡಿ ನಿಮಗೆ ಕರೆಂಟ್ ಬಿಲ್ಲು ಕಡಿಮೆ ಆಗುತ್ತೆ. ಮತ್ತು ಈ ಯೋಜನೆಯ ಅಡಿಯಲ್ಲಿ ನೀವು ಏನೇನೆಲ್ಲ ಉಪಯೋಗ ಪಡ್ಕೊಳ್ಬೋದು ಅಂತ ನೋಡೋದಾದರೆ, ಈ ಯೋಜನೆ ಅಡಿಯಲ್ಲಿ ಅರ್ಜಿ ಹಾಕಿದವರು 3 ಯೂನಿಟ್ವರೆಗೂ ಉಚಿತ ವಿದ್ಯುತ್ ಸಪ್ಲೈ ಮಾಡುವ ಗುರಿಯನ್ನು ಹೊಂದಿದೆ. ಸೊ ನೀವು 3 ಯೂನಿಟ್ವರೆಗೂ ಸಹ ಉಚಿತವಾಗಿ ವಿದ್ಯುತ್ತನ್ನು ಸಪ್ಲೈ ಪಡೆಯಬಹುದು. ಈ ಯೋಜನೆ ಅಡಿ ಅರ್ಜಿ ಸಲ್ಲಿಸಲು ಸಬ್ಸಿಡಿ ರೂಪದಲ್ಲಿ 85,000 ಹಣ ಪಡೆಯಲು ಮತ್ತು ಅಂದರೆ ಆರ್ಥಿಕ ನೆರವು ಪಡೆಯಲು ಅನುಕೂಲ ಮಾಡಿಕೊಡುತ್ತದೆ. ಸೊ 30,000ದಿಂದ 85,000ದವರೆಗೂ ಸರ್ಕಾರದಿಂದ ಅಂದರೆ ಕೇಂದ್ರ ಸರ್ಕಾರದಿಂದ ಆರ್ಥಿಕ ಸಹಾಯ ಮತ್ತು ಈ ಒಂದು ಯೋಜನೆಯಿಂದ ನೀವು ಹಣವನ್ನು ಪಡೆಯಬಹುದು. ಯಾವ ಹಣ ಪಡಿಬೋದು, ಎಷ್ಟು ಹಣ ಪಡೆಯಬಹುದು ಅಂತ ನೋಡೋದಾದರೆ, ಎಷ್ಟು ಹಣ ಪಡೆಯಬಹುದು ಫಲಾನುಭವಿಗಳೆಂದು ನೋಡುವುದಾದರೆ, ಒಂದು 30,000 ಹಣ ಸಬ್ಸಿಡಿ ಸಿಗುತ್ತದೆ. 2 ಕಿಲೋ ವ್ಯಾಟ್ಗೆ 75,000 ಹಣ ಸಬ್ಸಿಡಿ ಸಿಗುತ್ತದೆ. 2ರಿಂದ 3 ಕಿಲೋ ವ್ಯಾಟ್ಗೆ 85,000 ಸಬ್ಸಿಡಿ ಹಣ ಸಿಗುತ್ತದೆ. ಸೊ ಈ ಒಂದು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ನೋಡೋದಾದರೆ, ಸೊ ಫಲಾನುಭವಿಗಳ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಕರೆಂಟ್ ಬಿಲ್ ಬೇಕಾಗುತ್ತೆ, ರೇಷನ್ ಕಾರ್ಡ್ ಬೇಕಾಗುತ್ತೆ, ಕ್ಯಾಸ್ಟ್ ಇನ್ಕಮ್, ಪಾಸ್ಬುಕ್ ಮತ್ತು ನಿಮ್ಮದೊಂದು ವ್ಯಾಲಿಡ್ ಮೊಬೈಲ್ ನಂಬರ್ ಬೇಕಾಗುತ್ತೆ. ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ನೀವು ಈ ಒಂದು ಅರ್ಜಿಯನ್ನು ಸಲ್ಲಿಸಬಹುದು. ಯಾಕೆ ಈ ಒಂದು ಯೋಜನೆಯನ್ನು ಬಿಡುಗಡೆ ಮಾಡಿದ್ದಾರೆ ಅಂದರೆ, ಸೊ ಸುಮಾರು 1 ಕೋಟಿ ಮನೆಗಳಿಗೆ ಉಚಿತವಾಗಿ ವಿದ್ಯುತ್ತನ್ನು ಸಪ್ಲೈ ಮಾಡಬೇಕು. ಸೊ 1 ಕೋಟಿ ಮನೆಗೆ ಸಹ ಎಲ್ಲರ ಮನೆಗೂ ಮನೆ ಮೇಲ್ಛಾವಣಿ ಮೇಲೆ ಸೋಲಾರನ್ನು ಅಳವಡಿಸಬೇಕು ಅಂತ ನರೇಂದ್ರ ಮೋದಿಯವರು ಗುರಿಯನ್ನು ಹೊಂದಿದ್ದಾರೆ. ಯಾಕಂದರೆ ಮುಂದಿನ ದಿನಮಾನಗಳಲ್ಲಿ ಕರೆಂಟನ್ನು ಉತ್ಪಾದನೆ ಮಾಡೋಕ್ಕೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಅದೇ ನಮ್ಮ ಮನೆಗೆ ಬೇಕಾದಷ್ಟು ಕರೆಂಟನ್ನು ನಾವೇ ಉತ್ಪತ್ತಿ ಮಾಡ್ಕೋಬೇಕು ಅಂತ ಈ ಒಂದು ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಸೊ ನೀವು ಸಹ ಈ ಒಂದು ಯೋಜನೆಯಲ್ಲಿ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿ, ಗ್ರಾಮವನ್ನಾಗಿರ್ಬೋದು, ಯಾವುದೇ ಒಂದು ಸೈಬರ್ ಸೆಂಟರ್ ಆಗಿರ್ಬೋದು ಹೋಗಿ, ಅಥವಾ ನಿಮಗೆ ಅಲ್ಲೇನಾದರೂ ನಿಮಗೆ ಇದ್ರ ಬಗ್ಗೆ ಮಾಹಿತಿ ತಿಳಿದಿಲ್ಲ ಅಂದರೆ ನಿಮ್ಮ ನಿಯರೆಸ್ಟ್ ಇರುವಂತಹ KB ಆಫೀಸ್ಗೆ ಹೋಗಿ ಅಲ್ಲಿನೂ ಸಹ ನೀವು ಕೇಳ್ಬೋದು, ಏನಿದು ಸೂರ್ಯಘರ್ ಯೋಜನೆ, ಇದ್ರ ಬಗ್ಗೆ ನಮಗೆ ಮಾಹಿತಿ ನೀಡಿ ಅಂತ ಹೇಳಿದ್ರೆ ಅವರು ಸಂಪೂರ್ಣ ಮಾಹಿತಿಯನ್ನು ನೀಡ್ತಾರೆ. ಸೊ ಅಗತ್ಯವಾದ ಡಾಕ್ಯುಮೆಂಟ್ಸ್ನೆಲ್ಲನೂ ನೀವು ಅಂದರೆ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡೋಗಿ ಈ ಒಂದು ಅರ್ಜಿಯನ್ನು ಸಲ್ಲಿಸಿದರೆ ನೆಕ್ಸ್ಟ್ ನಿಮಗೆ SMS ಮೂಲಕ ನಿಮ್ಮದು ಏನು ಕನ್ಫರ್ಮ್ ಆಗಿದೆ, ಯಾವಾಗ ನಿಮ್ಮ ಮನೆಗೆ ಸೋಲಾರನ್ನು ಅಳವಡಿಸಬಹುದು ಅಂತ ಒಂದು ಮಾಹಿತಿಯನ್ನು ನೀಡ್ತಾರೆ. ಆ ಮಾಹಿತಿಯ ಪ್ರಕಾರ ನೀವು ಈ ಒಂದು ಯೋಜನೆ ಅಡಿಯಲ್ಲಿ ನಿಮಗೆ ಅಂದರೆ ಸಬ್ಸಿಡಿ ಮೂಲಕ ಹಣವನ್ನು ಪಡಿಬಹುದು. ಸುಮಾರು 300 ಯೂನಿಟ್ ಉಚಿತ ವಿದ್ಯುತ್ತನ್ನು ಸಹ ನೀವು ಪಡಿಬಹುದು. ಅಂದರೆ 3 ಯೂನಿಟ್ ಅಂದರೆ 300 ಯೂನಿಟ್ವರೆಗೂ ಸಹ ನೀವು ಫ್ರೀಯಾಗಿ ಕರೆಂಟನ್ನು ಬಳಸ್ಬೋದು. ಅಂದರೆ ಉಚಿತ ವಿದ್ಯುತ್ತನ್ನು ನೀವು ಸಪ್ಲೈ ಮಾಡಬಹುದು. ಸೊ ನಿಮ್ಮ ಮನೆಗಾದರೂ ಮಾಡ್ಕೊಳ್ಳಿ, ಇಲ್ಲ ಬೇರೆಯವ್ರ ಮನೆಗಾದರೂ ಮಾಡಿ. ಒಟ್ಟಿನಲ್ಲಿ ಈ ಯೋಜನೆ ಅಡಿ ನೀವೆಲ್ಲರೂ ಸಹ ಸೋಲಾರ್ ಪ್ಲೇಟನ್ನು ಮನೆ ಮೇಲ್ಗಡೆ ಹಾಕಿ ನಿಮ್ಮ ಮನೆಗೆ ಉಚಿತ ವಿದ್ಯುತ್ತನ್ನು ಪಡೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ದರೆ ನಂಗೊಂದು ಕಮೆಂಟ್ ಮಾಡಿ, ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.